ಹಾಂ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನ ನಾನು ಆಲ್ಮೋಸ್ಟ್ ಒಂದು ಐದರಿಂದ ಆರು ಗಂಟೆ ಈವ್ನಿಂಗ್ ಟೈಮಲ್ಲಿ ಮಾಡಿದ್ದೀನಿ. ಸ್ವಲ್ಪ ಕ್ಲಾರಿಟಿಯಲ್ಲಿ ನಿಮಗೆ ಡೌನ್ ಇರ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತ ಈ ಒಂದು ಪ್ರಾಪರ್ಟಿಯ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಈ ಒಂದು ಪ್ರಾಪರ್ಟಿ ಡೀಟೇಲ್ಸ್ ತಿಳ್ಕೊಳ್ಳೋ ಮುಂಚೆ ದಯವಿಟ್ಟು ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೂ ಕೂಡ ಇದೇ ಹೆಸರಲ್ಲಿ ಅಕೌಂಟ್ ಇದೆ, ಅಲ್ಲೂ ಕೂಡ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ಈ ಒಂದು ಪ್ರಾಪರ್ಟಿ ಡೀಟೇಲ್ಸ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಈ ಪ್ರಾಪರ್ಟಿ ಬಂದ್ಬಿಟ್ಟು ನಿಮಗೆ ಮೆಟ್ರೋ ಸ್ಟೇಷನ್ಗೆ ಜಸ್ಟ್ ಒಂದು ಟೂ ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ, ಅಂದರೆ ತುಂಬ ಪ್ರೈಮ್ ಲೊಕೇಶನ್ ಅಂತಲೇ ಹೇಳ್ಬೋದು. ಆ ಥರ ಒಂದು ಲೊಕೇಶನಲ್ಲಿರೋ ಒಂದು ಪ್ರಾಪರ್ಟಿ ಆಗಿರುತ್ತೆ. ಲೊಕೇಶನ್ Bagalugunte, ಆಲ್ಮೋಸ್ಟ್ ಈ ನಾರ್ತ್ ಬ್ಯಾಂಗ್ಳೂರಲ್ಲಿ ಪೀಣ್ಯ ಸೈಡ್ ಇರೋರು ಹಂಡ್ರೆಡ್ ಪರ್ಸೆಂಟಾಗಿ ತಿಳ್ಕೊಂಡಿರ್ತೀರ. ಇದ್ರ ಸುತ್ತಮುತ್ತ ಪ್ಲೇಸ್ಗಳು ತಿಳ್ಕೊತೀನಿ ಅಂತ ನೋಡಿದ್ರೆ ಮಂಜುನಾಥ ನಗರ ಬರುತ್ತೆ, ಏಯ್ಟ್ ಮೈಲ್ ಬರುತ್ತೆ, ಪೀಣ್ಯ, ದಾಸರಹಳ್ಳಿ, ಜಾಲಹಳ್ಳಿ ಕ್ರಾಸು, ಈ ಕಡೆ ದೊಡ್ಡಬಿದ್ರಕಲ್ಲು, ಚಿಕ್ಕಬಿದ್ರಕಲ್ಲು, ತೋಟದ ಗುಡ್ದಳ್ಳಿ, ಅಬ್ಬಿಗೆರೆ, ಚಿಕ್ಕಬಾಣಾವರ, ಈ ಎಲ್ಲ ಪ್ಲೇಸ್ಗಳು ಈ ಒಂದು ಬಗಲುಗುಂಟೆಗೆ ಜಸ್ಟ್ ಒಂದು ಮ್ಯಾಕ್ಸಿಮಮ್ ಅಂದರೆ ತ್ರೀ ಕಿಲೋಮೀಟರ್ ಸರೌಂಡಿಂಗಲ್ಲಿ ಇರುವಂಥ ಪ್ಲೇಸ್ಗಳು. ನಿಮಗೆ ಮೆಟ್ರೋ ಸ್ಟೇಷನ್ ಅಲ್ಲದೆ ಯಾರಾದರೂ ಈ ಒಂದು ಏನೋ ಟ್ರೈನ್ಗೆ ಫೆಸಿಲಿಟಿ ಬೇಕು ಅನ್ನೋರು ಕೂಡ ಈ ಒಂದು ಲೊಕೇಶನಿಂದ ಜಸ್ಟು ಆಲ್ಮೋಸ್ಟ್ ಒಂದು ಟೂ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನಿಮಗೆ ಟ್ರೈನ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ಇನ್ನು bus facility just walkable distance, ಒಂದು ನೂರು ಮೀಟ್ರು ಇಲ್ಲಾಂದರೆ ಇನ್ನೂರು ಮೀಟ್ರ್ ಡಿಸ್ಟೆನ್ಸಲ್ಲಿ ಬಸ್ ಫೆಸಿಲಿಟಿ ಅವೈಲೇಬಲ್ ಇರುತ್ತೆ. ಅದು ಏನು ಎರಡೆರಡು ನಿಮಿಷಕ್ಕೂ ಬಸ್ಸಸ್ಸು ಆ ಥರ ಇರೋ ಒಂದು ಪ್ಲೇಸ್ ಇದು. ಬನ್ನಿ, ಈ ಒಂದು property twenty thirty twenty by thirty, total six hundred square feet, south face site, ದಕ್ಷಿಣ ಬಾಗಿಲು, ಅಂದರೆ ಸಾರಿ ದಕ್ಷಿಣಕ್ಕೆ ಸೈಟ್ ಫೇಸ್ ಇರೋದು. ಇನ್ನು ಡೋರ್ ಎಲ್ಲ ಬಂದ್ಬಿಟ್ಟು ನಿಮಗೆ ಪೂರ್ವಕ್ಕೆ ಈಸ್ಟ್ ಫೇಸ್ ಡೋರ್ಸು ಅವೈಲೇಬಲ್ ಇರೋದು. ಒಟ್ಟು ಈ ಒಂದು ಬಿಲ್ಡಿಂಗಲ್ಲಿ ಗ್ರೌಂಡ್ ಫ್ಲೋರ್ ಫುಲ್ಲು ಪಾರ್ಕಿಂಗ್ ಕೊಟ್ಟಿದ್ದಾರೆ. ನೀವು ಆರಾಮ್ಸೆ ಎರಡು ಕಾರ್ನ ನಿಲ್ಲಿಸ್ಕೊಬೋದು, ಜೊತೆಗೆ ಒಂದಷ್ಟು ಬೈಕ್ ಕೂಡ ಆರಾಮ್ಸೆ ನಿಲ್ಲಿಸ್ಕೊಬೋದು. ಇನ್ನು ಫಸ್ಟ್ ಫ್ಲೋರಲ್ಲಿ two B H K twenty ತರ್ಟಿಯಲ್ಲಿ ಎಷ್ಟು ನೀಟಾಗಿ ಮಾಡಬೇಕೋ ಅಷ್ಟು ನೀಟಾಗಿ ಟೂ ಬಿ ಎಚ್ ಕೆನ ಇವರು ಪ್ರೊವೈಡ್ ಮಾಡಿದ್ದಾರೆ. With interior, P O P ಎಲ್ಲ ಅವೈಲೇಬಲ್ ಇರುತ್ತೆ. ಗ್ರೌಂಡ್ ಫ್ಲೋರಲ್ಲಿ ಪಾರ್ಕಿಂಗು, ಫಸ್ಟ್ ಫ್ಲೋರಲ್ಲಿ two B H K, second ಫ್ಲೋರಲ್ಲೂ ಕೂಡ ಟೂ ಬಿ ಎಚ್ ಕೆ, ಅದ್ರ ಮೇಲೆ ಥರ್ಡ್ ಫ್ಲೋರಲ್ಲೂ ಕೂಡ ಒಂದು ಟೂ ಬಿ ಎಚ್ ಕೆ, ಒಟ್ಟು ಮೂರು ಟೂ ಬಿ ಎಚ್ ಕೆ ಮನೆಗಳು ಈ ಒಂದು ಬಿಲ್ಡಿಂಗಲ್ಲಿ ಅವೈಲೇಬಲ್ ಇರುತ್ತೆ.
ಇದು ಬಂದ್ಬಿಟ್ಟು ಕನ್ವರ್ಷನ್ A khatha ಪ್ರಾಪರ್ಟಿ ಆಗಿರುತ್ತೆ. ಜೊತೆಗೆ ಈ ಸ್ವತ್ತು ಕೂಡ ರೆಡಿ ಇರುತ್ತೆ. B B M P ಲಿಮಿಟಲ್ಲಿ ಬರುತ್ತೆ. ಕನ್ವರ್ಷನ್ A khatha ಜೊತೆಗೆ ಈ ಸ್ವತ್ತು ರೆಡಿ ಇರುತ್ತೆ. ಈಗಂತೂ ಕರೆಂಟ್ಗೆ ಆಗಲಿ, ಆಮೇಲೆ ಈ ಖಾತಾ ಸಮಸ್ಯೆಗಳೇ ಆಗಲಿ ಯಾವುದು ಇಲ್ಲ. ಈಗ ಆರಾಮ್ಸೆ ನೀವು ಪ್ರಾಪರ್ಟಿ ಏನನ್ನ ಓಕೆ ಆಯಿತು ಅಂದರೆ ಇಮ್ಮಿಡಿಯೇಟಾಗಿ ರಿಜಿಸ್ಟರ್ಗೆ ಮಾಡ್ಕೊಬೋದು. ಇದರ ಓನರ್ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು ಒಂದು ಕೋಟಿ ಇಪ್ಪತ್ತೈದು ಲಕ್ಷ. ಓನರ್ ಕೋಟಿಂಗ್ ಪ್ರೈಸ್ ಒಂದು ಕೋಟಿ ಇಪ್ಪತ್ತೈದು ಲಕ್ಷ. ಈ ಒಂದು ಲೊಕೇಶನಲ್ಲಿ ನಿಮಗೆ ಸೈಟ್ ರೇಟ್ ಮಿನಿಮಮ್ ಹತ್ತು ಸಾವಿರ ರೂಪಾಯಿ. ಯಾಕಂದರೆ ಅಂಥ ಪ್ರೈಮ್ ಲೊಕೇಶನಲ್ಲೂ ಸುತ್ತಮುತ್ತ ಒಳ್ಳೆ ಒಳ್ಳೆ ಕಾಲೇಜುಗಳು, ಯೂನಿವರ್ಸಿಟಿಗಳು, ಸ್ಕೂಲ್ಸು ಎಲ್ಲ ಥರ ಫೆಸಿಲಿಟಿ ಇರೋ ಒಂದು ಏರಿಯಾ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ಲೊಕೇಶನಲ್ಲಿ ಸೈಟ್ ರೇಟೇ ಮಿನಿಮಮ್ ಹತ್ತು ಸಾವಿರ ರೂಪಾಯಿ ಇರೋದ್ರಿಂದ ಓನರ್ ಕೋಟಿಂಗ್ ಪ್ರೈಸ್ ಸ್ವಲ್ಪ ಜಾಸ್ತಿ ಅನಿಸಬಹುದು, ಆದರೆ ವರ್ತ್ ಪ್ರೈಸ್ ಅಂತಲೇ ಹೇಳ್ಬೋದು. ಟೋಟಲ್ ಬಿಲ್ಡಪ್ ಏರಿಯಾ ನಿಮಗೆ ಇಪ್ಪತ್ತ್ನಾಲ್ಕು ಚದರ ಬರುತ್ತೆ. ಈ ಒಂದು ಬಿಲ್ಡಿಂಗಲ್ಲಿ ಬಿಲ್ಡಪ್ ಏರಿಯಾ ಬಂದ್ಬಿಟ್ಟು ಇಪ್ಪತ್ತ್ನಾಲ್ಕು ಚದರ ಬರುತ್ತೆ. ಇನ್ನು ರೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂದರೆ ಈ ಒಂದು ಲೊಕೇಶನಲ್ಲಿ ಈ ಒಂದು ಟೂ ಬಿ ಎಚ್ ಕೆಗೆ ಮಿನಿಮಮ್ ಅಂದರು ಹದಿನೈದು ಸಾವಿರ ರೂಪಾಯಿ ರೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಓವರಾಲ್ ರೆಂಟ್ ಬಂದ್ಬಿಟ್ಟು ನಿಮಗೆ ನಲವತ್ತೈದು ಸಾವಿರ ಅಂತೂ ಆರಾಮ್ಸೆ ಎಕ್ಸ್ಪೆಕ್ಟ್ ಮಾಡ್ಬೋದು. ಓನರ್ ಹೌಸಲ್ಲಿ ಮಾತ್ರ ನಿಮಗೆ ಬೆಡ್ರೂಮ್ಗೆ ಒಂದು ಕಾಟ್ ಪ್ರೊವೈಡ್ ಮಾಡಿದ್ದಾರೆ. ಇನ್ನು ಮಿಕ್ಕಿದ್ದು ಎಲ್ಲ ಮನೆಗಳಲ್ಲೂ ಯಾವುದೇ ರೀತಿಯ ಕಾಟ್ ಪ್ರೊವೈಡ್ ಇರೋದಿಲ್ಲ, ಆ್ಯಸ್ ಯೂಶುವಲ್ ಮಾಡಿರ್ತಾರೆ. ಅಂದರೆ ಕ್ವಾಲಿಟಿ ಆಗಲಿ ಮತ್ತೊಂದಾಗಲಿ ಯಾವುದೇ ರೀತಿಯಲ್ಲೂ ಮೈನಸ್ ಮಾಡಿಲ್ಲ ಈ ಒಂದು ಬಿಲ್ಡಿಂಗಲ್ಲಿ. ನೋಡ್ಬೋದು ನೀವು, staircase almost three feet staircase provide ಮಾಡಿದ್ದಾರೆ. ಜೊತೆಗೆ ಎಸ್ ಎಸ್ ರೈಲಿಂಗ್ಸ್ ಕೊಟ್ಟಿದ್ದಾರೆ. ನೀರು ಫೆಸಿಲಿಟಿ ಬಂದ್ಬಿಟ್ಟು ನಿಮಗೆ ಸಿ ಎಮ್ ಸಿ ಜೊತೆಗೆ Kaveri Kaveri ನಿಮಗೆ ನಿಯರ್ಲಿ ಟೂ ಡೇಸ್ ಒಂದ್ಸರಿ ಈ ಒಂದು ಏರಿಯಾದಲ್ಲಿ ಬರುತ್ತೆ. ಹಾಗಾಗಿ ನೀರಿಗೂ ಕೂಡ ಯಾವುದೇ ರೀತಿಯ ಸಮಸ್ಯೆ ಇರೋದಿಲ್ಲ.
ಇನ್ನು ಮೇನ್ ಡೋರು, ಪೂಜಾ ಡೋರು ಎಲ್ಲ ಮನೆಯಲ್ಲೂ, ಮೂರು ಟೂ ಬಿ ಎಚ್ ಕೆ ಮನೆಯಲ್ಲೂ ಮೇನ್ ಡೋರು, ಪೂಜಾ ಡೋರು ನಿಮಗೆ ಫಸ್ಟ್ ಟೀಕ್ ವುಡ್ಡಲ್ಲಿ ಪ್ರೊವೈಡ್ ಮಾಡಿದ್ದಾರೆ. Sliding wardrobes, T V cabinet, kitchen wardrobes ಎಲ್ಲ ಮೂರು ಮನೆಗಳಿಗೂ ಅವೈಲೇಬಲ್ ಇರುತ್ತೆ. ಓನರ್ ಹೌಸಲ್ಲಿ ಮಾತ್ರ ಪೂಜಾ ಡೋರು ಟೀಕ್ ವುಡ್ಡಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಇನ್ನೆಲ್ಲ ನಾರ್ಮಲ್ ಫ್ಲೆಕ್ಸ್ ಡೋರ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ಈ ಒಂದು ಪ್ರಾಪರ್ಟಿ ನಿಯರ್ ಬೈಗೆ ಡಿ ಮಾರ್ಟ್ ಇದೆ, ಸಪ್ತಗಿರಿ ಯೂನಿವರ್ಸಿಟಿ ಇದೆ, ತ್ರಿವೇಣಿ ಸ್ಕೂಲ್ ಇದೆ, ಸೌಂದರ್ಯ ಸ್ಕೂಲ್ ಇದೆ. ನಿಮಗೆ ಕನೆಕ್ಟಿವಿಟಿ ತುಂಬಾ ಚೆನ್ನಾಗಿದೆ ಈ ಒಂದು ಏರಿಯಾಯಿಂದ. ಹಾಸ್ಪಿಟ್ಲ್ ಗಮನಿಸಿದ್ರೆ ಸಪ್ತಗಿರಿ ಹಾಸ್ಪಿಟ್ಲ್ ಇದೆ, ಈ ಕಡೆ ಪ್ರಕ್ರಿಯಾ ಹಾಸ್ಪಿಟಲು, ಅದ್ರ ಜೊತೆಗೆ ಪೀಪಲ್ ಟ್ರೀ ಹಾಸ್ಪಿಟಲು, ಇವೆಲ್ಲ ಸೌಲಭ್ಯಗಳಿದ್ದಾವೆ ಇದ್ರ ಸುತ್ತಮುತ್ತ. ಯಾರೆಲ್ಲ ಪ್ಯೂರ್ಲಿ ರೆಂಟೆಡ್ ಇನ್ಕಮ್ನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರೆ ಈ ಒಂದು ಪ್ರಾಪರ್ಟಿ ಬೆಸ್ಟ್ ಆಪ್ಷನ್ ಆಗಿರುತ್ತೆ. ನೀವು ಇದ್ಕೊಂಡು ಕೂಡ ಇದನ್ನು ರೆಂಟೆಡ್ಗೆ ಎಕ್ಸ್ಪೆಕ್ಟ್ ಮಾಡೋರು ಕೂಡ ಅದು ಕೂಡ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಹೇಳ್ತೀವಲ್ಲ, ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಓನರ್ ಕೋಟಿಂಗ್ ಪ್ರೈಸ್. ಆ ಒಂದು ಬೆಲೆಗೆ ನಲವತ್ತೈದು ಸಾವಿರ ರೂಪಾಯಿ ರೆಂಟನ್ನು ಈ ಒಂದು ಪ್ರಾಪರ್ಟಿಯಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಲೊಕೇಶನ್ ಮಾತ್ರ ಅಲ್ಟಿಮೇಟ್ ಲೊಕೇಶನ್ನು, ಪ್ರೈಮ್ ಲೊಕೇಶನ್ನು. ಇಲ್ಲಿಂದ ಟೂ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಚಿಕ್ಕಬಾಣಾವರ ರೈಲ್ವೆ ಸ್ಟೇಷನ್ ಕೂಡ ಬರುತ್ತೆ. Hesaraghatta main road just two hundred metre ಅಷ್ಟೇ ಈ ಒಂದು ಪ್ರಾಪರ್ಟಿಯಿಂದ.
Two B H K ಮನೆಯಲ್ಲಿ ಒಂದು ಅಟ್ಯಾಚ್ ಬಾ ಬಾತ್ರೂಮ್ ಇರುತ್ತೆ, ಒಂದು ಕಾಮನ್ ಬಾತ್ರೂಮ್ ಇರ್ತವೆ ಮೂರು ಮನೆಯಲ್ಲೂ. ಇನ್ನು ಈ ಪ್ರಾಪರ್ಟಿ ಡೀಟೇಲ್ಸು ನಾನು ಯಾರಾದರೂ ಪೂರ್ತಿ ವೀಡಿಯೋ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲೂ ಕೂಡ ಮೆನ್ಷನ್ ಮಾಡಿದ್ದೀನಿ, ಅಲ್ಲೂ ಕೂಡ ಹೋಗಿ ನೀವು ಗಮನಿಸ್ಬೋದು. ಇನ್ನೂ ಯಾವುದೇ ರೀತಿಯ ಮಾಹಿತಿ ಬೇಕು ಅಂದರೆ ನನಗೆ ಆದಷ್ಟು ಕಾಲ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೊಂದು ಸರಿ ಹೇಳ್ಬಿಡ್ತೀನಿ ಪ್ರಾಪರ್ಟಿ ಡೀಟೇಲ್ಸು. ಇದು twenty by thirty, total six hundred square feet, south face site, ಈಸ್ಟ್ಗೆ door, B B M P A khatha, E swathu ಕೂಡ ರೆಡಿ ಇರುತ್ತೆ. ಓನರ್ ಕೋಟಿಂಗ್ ಪ್ರೈಸ್ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಹೇಳ್ತಾರೆ, ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಇರುತ್ತೆ. ನೋಡಿ, ಮೇನ್ ರೋಡೆಲ್ಲ ತೋರಿಸ್ತಾ ಇದ್ದೀನಿ ಸುತ್ತಮುತ್ತ. Anyway friends, thank you for watching. ಮತ್ತೆ ಸಿಗೋಣ.